ಮಾಜಿ MLA ಇದ್ದಾರೆ, ಆ ಕಡೆ ನಮ್ಮ ಕಾಂಗ್ರೆಸ್ ಮುಖಂಡರು ಇದ್ದಾರೆ. ಅದನ್ನು ನಿಮ್ಮ ಜವಾಬ್ದಾರಿ ಇದೆ. ಈ ತಾಲೂಕಿಗೆ ಒಂದು ಮಾರ್ಕೆಟ್ ಆಗಬೇಕು. ಕಾರಣ ಯಾಕೆ ಹೇಳ್ತೀವಿ ಅಂದರೆ, ಮೆಣಸಿನ್ಕಾಯಿ ಎಲ್ಲೆಲ್ಲೋ ಇಟ್ಕೊಂಡು ಮಾರ್ತಾ ಇರ್ತಾರೆ, ಒಂದೊಂದು ಕಡೆ ಒಂದೊಂದು ರೇಟ್ ಹೇಳ್ತಾರೆ, ಕಮ್ಮಿ ಮಾಡ್ತಾರೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಜೋಳ ಇರ್ಬೋದು, ಇವತ್ತು ನಮಗೆ ಏನೇನು ಈ ತಾಲೂಕಿನಲ್ಲಿ ಬೆಳೆದಂಥ ಕೃಷಿ ಉತ್ಪಾದನೆಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ಅದನ್ನು ಕೊಡೋದು ಅಥವಾ ಬೇರೆ ಕಡೆ ಕೊಟ್ಟರು ಪರವಾಗಿಲ್ಲ, ನಮಗೆ ಒಟ್ಟಿ ಮಾರ್ಕೆಟ್ ಆದರೂ ಸಾಕಾಗಿದೆ. ದಯಮಾಡಿ ಅದನ್ನು ಮಾಡಿಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ, ಮತ್ತು ತಾಲೂಕಿನ ಇತಿಹಾಸ ಇದೆ. ನಾವು ಕುಮಾರಣ್ಣ ಇಂಥ ಕಾಲದಲ್ಲಿ ಅನೇಕ, ಈ ರೇವಣ್ಣವರು ಕೂಡ ನಮಗೆ ಅನೇಕ ಕೆಲಸಗಳು ಮಾಡಿಕೊಟ್ಟಿದ್ದಾರೆ, ಈ ಅಭಿವೃದ್ಧಿಗೆಲ್ಲ ಸಹಕರಿಸಿದ್ದಾರೆ. ನಾವು ಮರೆಯೋಕ್ಕಾಗಲ್ಲ. ಮುಂದೂ ಕೂಡ ಅವಕಾಶ ಸಿಕ್ಕಿದ್ರೆ ಸಿಕ್ಕತ್ತಂತ ನಾವು ನೆನಪು ಮಾಡ್ಕೊಂಡಿದ್ದೀವಿ. ಉಳಿದಂಥ ಕೆಲಸಗಳನ್ನು ಕೂಡ ಮಾಡ್ತೀವಿ ನಾವು. ಸೇತುವೆಗಳು ಇರ್ಬೋದು, ಈಗ ನಮ್ಮ ಮಡಿಕೇರಿ ಕನೆಕ್ಷನ್ ಸೇತುವೆ ಕೂಡ ದೇವೇಗೌಡರು ಕಾಲದಲ್ಲಿ ಮಾಡಿಕೊಟ್ಟಿದ್ದಾರೆ. ಇಂಥ ಎಲ್ಲ ಕೆಲಸ ಕಾರ್ಯಗಳು ಮಾಡಿದ್ದೀವಿ. ಮುಂದೆ ಮಾಡೋಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ಮತ್ತೆ.